Hi friends, welcome to Deeps Kitchen. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲ? ಇವತ್ತು ವಾಂಗಿಬಾತ್ ಪೌಡರ್ ಹೇಗೆ ಮಾಡೋದು ಅಂತ ನೋಡೋಣ. ವಾಂಗಿಬಾತ್ ಪುಡಿ ನಾವು ಸುಲಭವಾಗಿ ಮನೆಯಲ್ಲೇ ತಯಾರು ಮಾಡ್ಕೋಬೋದು ಫ್ರೆಂಡ್ಸ್. ಅದಕ್ಕಾಗಿ ಬೇಕಾಗಿರುವಂತಹ ಒಂದು ಪದಾರ್ಥಗಳನ್ನು ಈಗ ನೋಡೋಣ. ನೋಡಿ, ವಾಂಗಿಬಾತ್ ಪುಡಿ ರೆಡಿಯಾಗಿದೆ. ಸೊ ಎಷ್ಟು ಬ್ಯೂಟಿಫುಲ್ಲಾಗಿ ಕಲರ್ಫುಲ್ಲಾಗಿದೆ ಅಂತ ನೀವೇ ನೋಡ್ಬೋದು. ಸೊ ಅದಕ್ಕಾಗಿ ಬೇಕಾಗಿರುವ ಪದಾರ್ಥಗಳು, ಮೊದಲಿಗೆ ನಾವು ಒಂದು ಕಡಾಯಿನ ಇಟ್ಕೊಂಡು ಅಥವಾ ಬಾಣಲಿಯನ್ನು ತಗೊಂಡು ಒಂದು ಚಿಕ್ಕ ಲೋಟ ಅಷ್ಟು ಕಡಲೆ ಬೇಳೆನ ತಗೊಳ್ತಾ ಇದ್ದೀವಿ ಫ್ರೆಂಡ್ಸ್. ಒಂದು ಚಿಕ್ಕ ಲೋಟ ನೋಡಿ, ನಾನೊಂದು ಚಿಕ್ಕ ಲೋಟ ತೊಗೊಂಡಿದ್ದೀನಿ. ಸೊ ಗ್ಲಾಸಲ್ಲಿ ಒಂದು ಚಿಕ್ಕ ಲೋಟ ಅಷ್ಟು ಗ್ಲಾಸಷ್ಟು ನಾವು ಕಡಲೆ ಬೇಳೆಯನ್ನು ಹಾಕ್ಕೊಂಡು ನೀಟಾಗಿ ಮಧ್ಯಮ ಉರಿಯಲ್ಲೇ ಇಟ್ಕೋಬೇಕು ಫ್ರೆಂಡ್ಸ್. ಜೋರಾಗಿ ಮೀಡಿಯಮ್ ಅಂದರೆ ತುಂಬ ಫ್ಲೇಮ್ ಇಟ್ಕೋಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ ಅಥವಾ ಸಣ್ಣ ಉರಿಯಲ್ಲೇ ಈ ಒಂದು ಕಡಲೆಬೇಳೆಯನ್ನು ನೀಟಾಗಿ ನಿಧಾನಕ್ಕೆ ಹುರ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಕಡಿಮೆ ಉರಿಯಲ್ಲೇ ಒಂದು ಘಮ ಅನ್ನೋದು ಬರಬೇಕು. ಒಂದು ಕಡಿಮೆ ಉರಿಯಲ್ಲಿ ನೀಟಾಗಿ ಅದನ್ನು ಹುರ್ಕೋಬೇಕು. ನಂತರ ಇದು ಉರಿತಾ ಇರುವಾಗಲೇ ಇನ್ನು ಸ್ವಲ್ಪ ಒಂದು ಇನ್ನೊಂದು ಗ್ಲಾಸಲ್ಲಿ ಒಂದು ಗ್ಲಾಸಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ಉದ್ದಿನ ಬೇಳೆನ ತಗೋಬೇಕು. ಉದ್ದಿನ ಬೇಳೆನೂ ಇದಕ್ಕೆ ಸೇರಿಸ್ಕೊಂಡು ನಾವು ನೀಟಾಗಿ ಹುರ್ಕೋಬೇಕಾಗುತ್ತೆ. ಫ್ಲೇಮ್ ಅನ್ನೋದು ಕಡಿಮೆಯಲ್ಲೇ ಇಟ್ಕೋಬೇಕು, ಅಂದರೆ ಮೀಡಿಯಮ್ ಫ್ಲೇಮ್ ಇರಲಿ. ತುಂಬ ಹೈ ಫ್ಲೇಮ್ ಇಟ್ಬಿಟ್ರೆ ಸೀದೋಗ್ಬಿಡುತ್ತೆ. ಸೊ ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಹುರ್ಕೋಬೇಕು. ನೋಡಿ, ಏಳರಿಂದ ಎಂಟು ಲವಂಗನ ತಗೊಳ್ಳಿ ಫ್ರೆಂಡ್ಸ್. ಲವಂಗ ನಂತರ ನಾವು ನೋಡಿ ಒಂದು ಎರಡು ಇಂಚಷ್ಟು ನಾವು ಚಕ್ಕೆನ ನಾವು ತಗೊಳ್ತಾ ಇದ್ದೀವಿ. ನೋಡಿ, ಚಿಕ್ಕದಾಗಿ ಒಂದು ಎರಡೇ ಎರಡು ಚಿಕ್ಕದಾಗಿ ಒಂದು ಎರಡು ಇಂಚಷ್ಟು ಲವಂಗ ಮತ್ತು ಚಕ್ಕೆನ ತೊಗೊಂಡಿದ್ದೀವಿ. ಲವಂಗ ಸೇರಿಸ್ಕೊಂಡಿದ್ದೀವಿ, ಚಕ್ಕೆ ಸೇರಿಸ್ಕೊಂಡಿದ್ದೀವಿ. ನೋಡಿ, ಒಂದು ಸ್ಪೂನಷ್ಟು ಮೆಂತ್ಯ ಕಾಳನ್ನು ಸಹ ನಾವು ಈಗ ಸೇರಿಸ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ಮೆಂತ್ಯ ಕಾಳು ಹಾಕಿದ್ವಿ. ನೋಡಿ, ಇವೆಲ್ಲನೂ ಅಷ್ಟೇ ನೀಟಾಗಿ ಹುರ್ಕೋಬೇಕು. ನೋಡಿ, ಕಲ್ಲರ್ಗೆ ನಾವು ಬ್ಯಾಡಿಗೆ ಮೆಣಸಿನ್ಕಾಯಿನ ನಾನು ಒಂದು ಹತ್ತರಿಂದ ಹದಿನೈದು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕಿದಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಖಾರಕ್ಕೆ ಒಣಮೆಣ್ಸಿನ್ಕಾಯಿ ನಾನು ಒಂದು ಐದರಿಂದ ಒಂದು ಆರು ತೊಗೊಂಡಿದ್ದೀನಿ. ನೀವು ನಿಮ್ಮ ಖಾರಕ್ಕೆ ಅನುಗುಣವಾಗಿ ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ಒಬ್ಬೊಬ್ಬರ ಮನೇಲಿ ಖಾರ ತಿಂತಾರೆ, ಸ್ವಲ್ಪ ಕಡಿಮೆ ತಿಂತಾರೆ. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ಒಂದು ಐದರಿಂದ ಆರು ಸಾಕಾಗುತ್ತೆ ಒಣಮೆಣ್ಸಿನ್ಕಾಯಿ. ಸೊ ಈಗ ನೀಟಾಗಿ ಅದನ್ನೆಲ್ಲ ಹುರ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡ್ಬೋದು ನೀವೇ, ಅದೆಲ್ಲನೂ ಕಲರ್ ಅನ್ನೋದು ಚೇಂಜ್ ಆಗ್ತಾ ಇರುತ್ತೆ, ಆ ಘಮ ಅನ್ನೋದು ಬರ್ತಾ ಇರುತ್ತೆ ಫ್ರೆಂಡ್ಸ್. ಹುರಿತಾ ಇರಬೇಕು ಕಡಿಮೆ ಫ್ಲೇಮಲ್ಲೇ. ನಂತರ ನೋಡಿ, ಒಣ ಒಣ ಕೊಬ್ಬರಿನ ನಾನು ಚೆನ್ನ ಅಂದರೆ ನೀಟಾಗಿ ಚಿಕ್ಕ ಚಿಕ್ಕ ಒಂದು ಪೀಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಚಿಕ್ಕ ಒಂದು ಗಿಟ್ಕೆ ಒಣಕೊಬ್ಬರಿಯಷ್ಟು ಒಣಕೊಬ್ಬರಿನ ನಾವಿಲ್ಲಿ ಒಂದು ಸೇರಿಸ್ಕೊಂಡಿದ್ದೀವಿ ಫ್ರೆಂಡ್ಸ್.
ಒಣಕೊಬ್ಬರಿ ಏನು ಜಾಸ್ತಿ ಹಾಕೋ ಅಗತ್ಯತೆ ಇಲ್ಲ, ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಒಂದು ಚಿಕ್ಕ ಒಂದು ಗಿಟ್ಕೆ ಅಷ್ಟು ಹಾಕ್ಕೊಂಡ್ರೆ ಸಾಕು. ನಂತರ ಒಂದು ಸ್ಪೂನಷ್ಟು ಅರಿಶಿನ ಪುಡಿಯನ್ನು ನಾವಿಲ್ಲಿ ಸೇರಿಸ್ತಾ ಇದ್ದೀವಿ, ಆ ಒಂದು ಕಲರ್ಗಷ್ಟೇ ಸ್ವಲ್ಪ. ನಂತರ ನಾವು ಒಂದು ಅರ್ಧ ಸ್ಪೂನಷ್ಟು ನಾವು ಧನಿಯಾ ಪುಡಿನ ನಾವಿಲ್ಲಿ ಸೇರಿಸ್ಕೊಳ್ತಾ ಇದ್ದೀವಿ. ನೋಡ್ಬೋದು, ಒಂದು ಅರ್ಧ ಸ್ಪೂನಷ್ಟು ಸಾಕಾಗುತ್ತೆ. ಸೊ ಈಗ ಎಲ್ಲವನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಹುರ್ಕೋಬೇಕು. ನೋಡ್ಬೋದು ಈಗ ನೋಡಿ. ಕೊನೆಯದಾಗಿ ನಾವು ಇಲ್ಲಿ ನಾವು ಇಂಗನ್ನು ಬಳಸ್ತಾ ಇದ್ದೀವಿ ಫ್ರೆಂಡ್ಸ್. ಇಂಗನ್ನು ಕೊನೆಯಲ್ಲಿ ಹಾಕೋದ್ರಿಂದ ಅದರ ಒಂದು ಪರಿಮಳ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಕೊನೆಯದಾಗಿ ಇಂಗನ್ನು ಹಾಕಿ ನೀಟಾಗಿ ಒಂದು ಸೆಕೆಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಈಗ ಎಲ್ಲನೂ ನೀಟಾಗಿ ಚೆನ್ನಾಗಿ ಫ್ರೈ ಆಗಿದೆ, ಘಮ ಅನ್ನೋದು ಬರ್ತಾಯಿದೆ ನೋಡಿ. ನಂತರ ಆ ಒಂದು ಚೆನ್ನಾಗಿ ಎಲ್ಲ ಕಾಳುಗಳು ಚೆನ್ನಾಗಿ ನೀಟಾಗಿ ಫ್ರೈ ಆಗಿದೆ, ನೀವೇ ನೋಡ್ಬೋದು. ಈಗ ಇದನ್ನೆಲ್ಲ ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಬಿಡಬೇಕು ಫ್ರೆಂಡ್ಸ್. ಚೆನ್ನಾಗಿ ಅದು ರೂಮ್ ಟೆಂಪ್ರೇಚರ್ಗೆ ಬರಬೇಕು. ಅಂದರೆ ಚೆನ್ನಾಗಿ ಆರಿದ ಮೇಲೆ ಆ ಎಲ್ಲ ಪದಾರ್ಥಗಳನ್ನು ಒಂದು ಸಣ್ಣ ಮಿಕ್ಸಿ ಜಾರಿಗೆ ಹಾಕಿ ಪೌಡರನ್ನು ಮಾಡ್ಕೋಬೇಕು. ಸೊ ನೋಡಿ, ನಾನು ಪೌಡರ್ ಮಾಡಿದ್ದೀನಿ. ಈಗ ವಾಂಗಿಬಾತ್ ಪೌಡರು ರೆಡಿಯಾಗಿದೆ. ಎಷ್ಟು ಕಲರ್ಫುಲ್ ಆಗಿದೆ ನೀವೇ ನೋಡ್ಬೋದು. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.